ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಈ ಜಿಲ್ಲೆಗಳಿಗೆ ಇಂದಿನಿಂದ ಬರ ಪರಿಹಾರ ಹಣ ಜಮಾ. ಸ್ನೇಹಿತರೆ, ಎಷ್ಟು ಸಾವಿರ ಹಣ ಬರ ಪರಿಹಾರದ ಹಣ ಬರುತ್ತೆ ಸ್ನೇಹಿತರೆ, ಮತ್ತು ಯಾವ ಯಾವ ಜಿಲ್ಲೆಗೆ ನಿಮಗೆ ಬರ ಪರಿಹಾರ ಹಣ ಬರುತ್ತೆ ಸ್ನೇಹಿತರೆ, ಎಷ್ಟು ಹಣ ಬರುತ್ತೆ ಮೊದಲಿಗೆ ಸ್ನೇಹಿತರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿಯ ಎಲ್ಲ ನಿಮ್ಮ ಪ್ರಶ್ನೆಗಳಿಗೂ ಮತ್ತು ಡೌಟ್ಗಳಿಗೂ ನಾನು ನಿಮಗೆ ಇವತ್ತು ಆನ್ಸರ್ ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನೊಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಕಡೆಯಿಂದ ದಯವಿಟ್ಟು ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಕೊಳ್ಳಿ ತುಂಬ ಅಂದರೆ ತುಂಬ ಜನ ಕೇಳಿದ್ದೀರಾ, ನಮಗೆ ಬರ ಪರಿಹಾರ ಹಣ ಬಂದಿಲ್ಲ, ನಮಗೆ ಬರ ಪರಿಹಾರ ಹಣ ಬಂದಿಲ್ಲ ಅಂತ. ಸ್ನೇಹಿತರೆ, ಮೊದಲಿಗೆ ಬರ ಪರಿಹಾರದ ಹಣ ಯಾವ ಜಿಲ್ಲೆಗಳಿಗೆ ಬರುತ್ತೆ ಸ್ನೇಹಿತರೆ, ಮೊದಲಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಿಲ್ಲೆಗಳಿಗಿಂತ ಮುಂಚೆ ಎಷ್ಟು ಸಾವಿರ ರೂಪಾಯಿ ಹಣ ಬರುತ್ತೆ ಜಿಲ್ಲೆಗಳಂತ ನಾನು ನಿಮಗೆ ಲಾಸ್ಟಿಗೆ ಹೇಳ್ತೀನಿ ಜಿಲ್ಲೆಗಳನ್ನು ಸ್ನೇಹಿತರೆ, ಯಾವ ಜಿಲ್ಲೆಗಳಿಗೆ ಬರುತ್ತಂತ. ಆದರೆ ಅದಕ್ಕಿಂತ ಮುಂಚೆ ನಿಮಗೆ ಎಷ್ಟು ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ, ಮೊದಲೇದು ಬಂದುಬಿಟ್ಟು ಇಲ್ಲಿ ನಿಮಗೆ ಎಷ್ಟು ರೂಪಾಯಿ ಹಣ ಬರುತ್ತಂತಂದರೆ ಸ್ನೇಹಿತರೆ, ಟೋಟಲ್ ಆಗಿ ಹದಿನೈದು ಸಾವಿರ ರೂಪಾಯಿ ಮೂರು ಮೂರು ಕಂತಾಗಿ ಬಿಡ್ತಾರೆ ಸ್ನೇಹಿತರೆ. ಐದು ಸಾವಿರ ಐದು ಸಾವಿರ ಐದು ಸಾವಿರ ಟೋಟಲ್ ಆಗಿ ಹದಿನೈದು ಸಾವಿರ ರೂಪಾಯಿ ರೈತರಿಗೆ ಬರುತ್ತೆ ಸ್ನೇಹಿತರೆ. ಇದೊಂದು ಭರ್ಜರಿಯಾದ ವಿಷಯ ಅಂತ ಹೇಳ್ಬೋದು, ಭರ್ಜರಿ ಖುಷಿ ಪಡುವಂಥ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರೆ ಯಾವ ಜಿಲ್ಲೆಗಳಿಗೆ ಬರುತ್ತೆ ಮತ್ತು ಎಲ್ಲ ಜಿಲ್ಲೆಗಳಿಗೂ ಹಣವನ್ನು ಹಾಕ್ತಾರಾ, ಕರ್ನಾಟಕ ಸರ್ಕಾರದವರು ಎಲ್ಲ ಜಿಲ್ಲೆಗಳಿಗೂ ಹಣ ಹಾಕ್ತಾರಾ? ಇದನ್ನು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ಎಲ್ಲ ಜಿಲ್ಲೆಗಳಿಗೂ ಹಣ ಹಾಕ್ತಾರೆ ಸ್ನೇಹಿತರೆ, ಏನು ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಹಣ ಹಾಕ್ತಾರೆ, ಎಲ್ಲ ಜಿಲ್ಲೆಗಳಿಗೂ ಹಣ ಹಾಕ್ತಾರೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಇವಾಗ ತುಂಬ ಅಂದರೆ ತುಂಬ ಬರ ಬಂದಿರುವಂಥದ್ದು, ಹಾಗಾಗಿ ಬರ ಪರಿಸ್ಥಿತಿ ಜಾಸ್ತಿನೇ ಇರುವಂಥದ್ದು, ಹಾಗಾಗಿ ಎಲ್ಲ ಜಿಲ್ಲೆಗಳಿಗೆ ಹಣ ಹಾಕ್ತಾರೆ ಸ್ನೇಹಿತರೆ. ಏನು ಕೂಡ ನೀವು ಇದರಲ್ಲಿ ವರಿ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ತಾರೆ ಯಾವಾಗಲೂ ಬರ ಪರಿಹಾರದ ಹಣ ನಮಗೆ ಯಾವಾಗ ಬರುತ್ತೆ? ತುಂಬ ಅಂದರೆ ತುಂಬ ಜನ ಕೇಳುವಂಥ ಮೇಯ್ನ್ ಕ್ವಶನ್ ಇದೇ ಇರುವಂಥದ್ದು, ನಮಗೆ ಬರ ಪರಿಹಾರ ಹಣ ಯಾವಾಗ ಬರುತ್ತೆ, ಬರ ಪರಿಹಾರ ಹಣ ಯಾವಾಗ ಬರುತ್ತೆ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ತಾರೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಬರ ಪರಿಹಾರ ಹಣ ಮೊದಲನೇ ಕಂತಿನ ಹಣ ಅನ್ನುವಂಥದ್ದು ನಿಮಗೆ ಈ ತಿಂಗಳ ಎಂಡ್ ಒಳಗಡೆ, ಅಂತಂದರೆ ಈ ತಿಂಗಳ ಎಂಡ್ ಒಳಗಡೆನೆ ಎಲ್ರಿಗೂ ಕೂಡ ಮೊದಲನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ತಾರೆ, ಹದಿನೈದು ಸಾವಿರ ರೂಪಾಯಿಗೆ ಬಿಡ್ತಾರೆ, ಟೋಟಲ್ ಆಗಿ ಮೂರು ಕಂತನ್ನು ಹಾಕ್ತಾರೆ ಸ್ನೇಹಿತರೆ. ಮೇ, ಜೂನ್, ಜುಲೈ ಒಳಗಡೆ ಎಲ್ರಿಗೂ ಕೂಡ ನಿಮಗೆ ಆಲ್ಮೋಸ್ಟ್ ಮೂರನೇ ಕಂತಿನ ಹಣ ಎಲ್ರಿಗೂ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ನೀವು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಮೇಯ್ನ್ ಟಾಪಿಕ್ ಇದೇ ಆಗಿರುವಂಥದ್ದು, ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ. ಟೋಟಲ್ ಆಗಿ ಈ ಇಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ತೀರ ಯಾವ ಜಿಲ್ಲೆಗಳಿಗೆ ಹಾಗಾದರೆ ಹಣ ಬರುತ್ತೆ ಸರ್, ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಹೇಳಿ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ತೀರ ಸ್ನೇಹಿತರೆ. ಇದಕ್ಕೆ ಸ್ನೇಹಿತರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಪ್ಪ ಅಂತಂದರೆ, ಈ ಒಂದು ವಿಷಯದ ಬಗ್ಗೆ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಕೂಡ ಇದೇ ಕ್ವಶನ್ ಇರುವಂಥ ಸ್ನೇಹಿತರೆ. ನಾನು ನಿಮ್ಗೆ ಹೇಳ್ತೀನಿ, ಎಲ್ಲ ಜಿಲ್ಲೆಗಳಿಗೂ ಬರುತ್ತೆ, ಆ ಜಿಲ್ಲೆ ಈ ಜಿಲ್ಲೆ ಅಂತಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಹಣ ಬರುತ್ತೆ ಸ್ನೇಹಿತರೆ.